ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಬಸವ ಟಿವಿ, ಇದು ಸಂಸ್ಕಾರದ ಬೆಳಕು. ಎಲ್ಲರಿಗೂ ಶರಣು ಶರಣಾರ್ಥಿ. ಸಾಧಕರ ಜೊತೆ ಜೊತೆಯಲ್ಲಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಶರಣ ಬಂಧುಗಳೇ, ಈ ದಿನ ನಮ್ಮೊಂದಿಗಿದ್ದಾರೆ ಡಾಕ್ಟರ್ ವಿಜಯಲಕ್ಷ್ಮಿ ಬಾಳೆಕುಂದ್ರಿ ಅವರು. ಡಾಕ್ಟರ್ ವಿಜಯಲಕ್ಷ್ಮಿ ಬಾಳೆಕುಂದ್ರಿ ಅವರು ವೃತ್ತಿಯಲ್ಲಿ ವೈದ್ಯರು, ಆದರೆ ಪ್ರವೃತ್ತಿಯಲ್ಲಿ ಅತ್ಯುತ್ತಮ ಭಾಷಣಕಾರರು, ಕಲಾವಿದರು, ಹಾಗೆ ಬರಹಗಾರರು, ಸಾಹಿತಿಗಳು. ಇನ್ನೂ ಅವ್ರ ಬಗ್ಗೆ ಬಹಳಷ್ಟು ಹೇಳ್ಬೋದು ಸ್ನೇಹಿತರೆ. ಇದುವರೆಗೂ ಅವರು ಹಲವಾರು ಲೇಖನಗಳನ್ನು ಪ್ರಕಟ ಮಾಡಿದ್ದಾರೆ, ಕಾದಂಬರಿಗಳನ್ನು ಪ್ರಕಟ ಮಾಡಿದ್ದಾರೆ. ಜೊತೆಗೆ ಸಾವಿರಾರು ಮಕ್ಕಳಿಗೆ ಪ್ರಾಣವನ್ನು ದಾನ ಮಾಡಿದಂತಹ ಮಹಾವೈದ್ಯ ಆಗಿದ್ದಾರೆ. ಅವರು ಮಕ್ಕಳ ಹೃದ್ರೋಗ ತಜ್ಞೆಯಾಗಿ ಕೆಲಸವನ್ನು ಮಾಡಿರುವಂಥದ್ದು. ರಾಜ್ಯ ಸರ್ಕಾರ ಹಾಗೆ ದೇಶ ವಿದೇಶಗಳಲ್ಲಿ ಅವರು ಮಾಡಿರುವಂತಹ ಸೇವೆಯನ್ನು ಪರಿಗಣಿಸಿ ಇದುವರೆಗೂ ಹಲವಾರು ಸಂಘ ಸಂಸ್ಥೆಗಳು ಅವರನ್ನು ಗೌರವಿಸಿದೆ. ನೂರಾರು ಪ್ರಶಸ್ತಿಗಳು ಅವರಿಗೆ ಈಗಾಗಲೇ ಸಂದಿದೆ. ಅಂತಹ ಹಿರಿಯರು, ಅತ್ಯುತ್ತಮ ವಾಗ್ಮಿಗಳು, ವಚನ ಸಾಹಿತ್ಯದ ಬಗ್ಗೆ ನಿರಂತರವಾದಂತಹ ಅಧ್ಯಯನ ಹಾಗೆ ಅತ್ಯುತ್ತಮವಾದಂತಹ ಭಾಷಣವನ್ನು ಮಾಡುವಂತಹ ಕಲೆಯನ್ನು ಹೊಂದಿರುವಂತಹ ಡಾಕ್ಟರ್ ವಿಜಯಲಕ್ಷ್ಮಿ ಬಾಳೆಕುಂದ್ರಿ ಅವರು ಈ ದಿನ ನಮ್ಮೊಂದಿಗಿರುವಂಥದ್ದು ಬಹಳ ಸಂತೋಷ. ಬನ್ನಿ, ಅವ್ರನ್ನ ಆತ್ಮೀಯವಾಗಿ ಬರಮಾಡಿಕೊಂಡು ನಮ್ಮ ಇಂದಿನ ಈ ಕಾರ್ಯಕ್ರಮವನ್ನು ಆರಂಭ ಮಾಡೋಣ. ನಮ್ಮ ಜೊತೆ ಇವತ್ತು ಈ ಸಾಧಕರ ಜೊತೆ ಜೊತೆ ಕಾರ್ಯಕ್ರಮದಲ್ಲಿ ತಾವು ಅತಿಥಿಗಳಾಗಿ ಬಂದಿರುವಂಥದ್ದು ನಮಗೆಲ್ಲ ಬಹಳ ಸಂತೋಷ. ಈ ಸಾಧಕರು ಅಂತ ಹೇಳಿದ ತಕ್ಷಣ ನಾವೆಲ್ಲ ಒಂದು ಭ್ರಮೆನಲ್ಲಿರ್ತೀವಿ. ಅವ್ರಿಗೊಂದು ದೊಡ್ಡ ಯಶಸ್ಸು ಈಗಾಗಲೇ ಸಿಕ್ಬಿಟ್ಟಿರುತ್ತೆ, ಸಕ್ಸಸ್ ಇರುತ್ತೆ, ಪಾಪ್ಯುಲಾರಿಟಿ, ನೇಮು, ಹಣ, ಅವ್ರು ದೊಡ್ಡ ಬಂಗ್ಲೆನಲ್ಲಿ ವಾಸ ಮಾಡ್ತಾರೆ, ಒಂದು ದೊಡ್ಡ ಕಾರ್ ಇರುತ್ತೆ. ಈ ಭ್ರಮೆ ಬಹಳಷ್ಟು ಜನಕ್ಕಿದೆ. ಹಾಗೆ ನಮ್ಮ ಯಂಗ್ಸ್ಟರ್ಸ್ಗಳು ಒಂದು ಇನ್ನೂ ಒಂದು ದೊಡ್ಡ ಭ್ರಮೆನಲ್ಲಿದ್ದಾರೆ. ಇವತ್ತು ಒಂದು ಬೀಜ ಹಾಕ್ತಾರೆ, ನಾಳೆ ಬೆಳಿಗ್ಗೆ ಹಣ್ಣು ಕೀಳೋಕೆ ಹೋಗ್ತಾ ಇರ್ತಾರೆ. ಆದರೆ ಡಾಕ್ಟರ್ ವಿಜಯಲಕ್ಷ್ಮಿ ಬಾಳೆಕುಂದ್ರಿ ಅವರ ಜೀವನದಲ್ಲಿ ಎಲ್ಲವೂ ತಂತಾನೇ ಒದಗಿ ಬರಲಿಲ್ಲ. ಅದೃಷ್ಟ ಯಾವಾಗಲೂ ಬಾಗಿಲನ್ನು ತಟ್ಕೊಂಡು ಬಂದು ಎಲ್ಲವೂ ತಮ್ಮ ಕೈಗೆ ಸಿಗಲಿಲ್ಲ. ತಾವು ಜೀವನದಲ್ಲಿ ಬಹಳಷ್ಟು ಸ್ಟ್ರಗಲ್ ಮಾಡಬೇಕಾಯಿತು, ಒಂದಷ್ಟು ಕಷ್ಟಗಳನ್ನು, ಅವಮಾನಗಳನ್ನು ಎಲ್ಲವನ್ನು ಅನುಭವಿಸಬೇಕಾಗಿತ್ತು. ಆನಂತರ ತಮಗೊಂದು ಯಶಸ್ಸು, ಒಂದು ಸುಖ, ಸಂತೋಷವನ್ನು ತಾವು ನೋಡಿದ್ದೀರಿ ಅಂತ ನಾನು ಕೇಳಿದ್ದೀನಿ. ನಮ್ಮ ಇಂದಿನ ಚರ್ಚೆಯನ್ನು ತಮ್ಮ ಬಾಲ್ಯದಿಂದ ಆರಂಭ ಮಾಡಬೇಕು ಅಂತ ನನ್ನ ಆಸಕ್ತಿ. ತಮ್ಮ ಊರು, ತಮ್ಮ ಹುಟ್ಟೂರು, ತಮ್ಮ ತಂದೆ ತಾಯಿ, ತಮ್ಮ ಬಾಲ್ಯ ಹೇಳಿ ಅಕ್ಕ.
ಗಿರ್ಜಕ್ಕ, ನಾನು ಹುಟ್ಟಿದ್ದು ಬೆಳಗಾವಿಯಲ್ಲಿ. ಬೆಳಗಾವಿಯ ಮಧ್ಯದಲ್ಲಿ, ಹೃದಯ ಭಾಗದಲ್ಲಿ, ಗಣಪತಿ ಗಲ್ಲಿಯಲ್ಲಿ ಹುಟ್ಟಿರೋದು.
ಹ್ಞೂ
ನನ್ನ ತಾಯಿ ಸಿದ್ದವ್ವ ಅಂತ, ತಂದೆ ಈಶ್ವರಪ್ಪ, ನಮ್ಮ ಅಜ್ಜ ಗುರುಸಿದ್ದಪ್ಪ ಡಾಕ್ಟ್ರಾಗಿದ್ದರು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಮ್ಮ ಅಜ್ಜಿ ಲಕ್ಷ್ಮಮ್ಮ ಅಮ್ಮ. ಆಮೇಲೆ ನಮ್ಮ ಅಜ್ಜನ ತಂಗಿ ಸಕ್ಕರೆ ಸಿದ್ದವ್ವ ಅಂತ. ಮಾತು ತುಂಬ ಸಿಹಿಯಾಗಿತ್ತಂತೆ.
ಹ್ಞೂ
ಎಷ್ಟು ಸಿಹಿ ಮಾತು ಆಡೋರು ಅಂದರೆ ಎಲ್ಲರೂ ಸಕ್ಕರೆ ಸಿದ್ದವ್ವ, ಸಕ್ಕರೆ ಸಿದ್ದಕ್ಕ ಅಂತ ಅಂತ ಇದ್ರಂತೆ. ಹಾಗಾಗಿ ಬಹುಶಃ ಅವ್ರ ಮಾತು ನನಗೆ ಬಂದಿದೆ. ಅದಲ್ಲದೆ ನಮ್ಮ ಅಜ್ಜನ ತಂದೆ ಶಂಕರಪ್ಪ ಅಂತ, ಅವರು ಶ್ರಾವಣ ಮಾಸದಲ್ಲಿ ಪ್ರವಚನ ಮಾಡ್ತಾಯಿದ್ರು, ಪ್ರಭುಲಿಂಗ ಲೀಗೆ ಲೀಲೆ ಮಾಡ್ತಾಯಿದ್ರು.
ಹ್ಞೂ
ಬಹುಶಃ ಅದು ಕೂಡ ಜೆನೆಟಿಕ್ಲಿ ಬಂದಿದೆ ಅನಿಸುತ್ತೆ. ಸೊ ಹಾಗಾಗಿ ನಾನು ಅಲ್ಲಿ ಹುಟ್ಟಿದ್ದು ಒಂದು ಸುಸಂಸ್ಕೃತವಾದಂಥ ಒಂದು ಸೃಜನಶೀಲವಾದಂಥ ಕುಟುಂಬದಲ್ಲಿ, ಅದರಲ್ಲೂ ಕೂಡ ಶರಣ ಸಂಸ್ಕೃತಿಯನ್ನ ಮೈಗೂಡಿಸಿದಂಥ ಉತ್ತಮವಾದಂಥ ಕುಟುಂಬದಲ್ಲಿ ಜನಿಸಿದ್ದು ನನ್ನ ಸೌಭಾಗ್ಯ ಅಂತ ಹೇಳ್ಬೋದು.
ಆಗಲೇ ಹೇಳಿದ್ರಿ ಸಕ್ಕರೆ ಕುಟುಂಬ ಅಂತ, ಅದನ್ನು ಏನು ತಿಳಿ ಬಿಡಿಸಿ ಹೇಳಬೇಕಾದ್ದೇ ಇಲ್ಲ. ನಿಮ್ಮ ಮಾತಿನಲ್ಲೇ ಒಂದು ಸವಿಜೇನು, ಒಂದು ಅಮೃತ. ಮತ್ತು ನಿಮ್ಮ ಅತ್ತೆನವರು ಸಕ್ಕರೆ, ನಿಮ್ಮ ಅಜ್ಜಿ, ಅಜ್ಜನ ಅಕ್ಕ, ಅವರನ್ನು ನಾವೇನಂತ ಕರಿಬೋದು?
ಇಲ್ಲ ಇಲ್ಲ, ನಮ್ಮ ಅಜ್ಜನ ತ ಅಕ್ಕ,
ಅಜ್ಜಿ ಅಂತ, ಮುತ್ತಜ್ಜಿ, ಮುತ್ತಜ್ಜಿ ಅಂತ ನಾವು ಕರಿಬೋದು.
ಅಜ್ಜಿನೇ, ಅಜ್ಜಿ ಮುತ್ತಜ್ಜಿ ಅಜ್ಜಿನೇ.
ಅವರು ಸಕ್ಕರೆ ಥರ ಮಾತಾಡ್ತಾ ಇದ್ರು. ಅಥವಾ ತಾವು ತಮ್ಮ ತಂದೆ, ತಮ್ಮ ಅಜ್ಜಿ ಇವರೆಲ್ಲ ಈ ಪ್ರಭುಲಿಂಗ ಲೀಲೆ ಮುನ್ ಮುಂತಾದವನ್ನು ಹೇಳಿದ್ರೆ ಅದನ್ನೆಲ್ಲ ಬಾಲ್ಯದಲ್ಲಿ ಕೇಳಿಸ್ಕೊತಾ ಇದ್ರು ಕೂತ್ಕೊಂಡು ಶ್ರದ್ಧೆಯಿಂದ.
ಇಲ್ಲ, ನಮ್ಮ ಮನೆಯಲ್ಲಿ ಐದು ಹೊತ್ತು ಭಜನೆ ಆಗ್ತಾ ಇತ್ತು.
ಹ್ಞೂ ಹ್ಞೂ
ನಮ್ಮ ಅಜ್ಜ ಒಂದು ಗುರು ಪರಂಪರೆಯಿಂದ, ಅಂದ್ರೆ ಆ ಅವರು ಮ ಗಿರ್ಮಲ್ಲೇಶ್ವರ ಮಹಾರಾಜರಿಂದ ನಾಮ ತಗೊಂಡು ನಾಮಸ್ಮರಣೆಯಲ್ಲೇ ಮುಂದೆ ಬಂದವರು. ಹಾಗಾಗಿ ಐದು ಹೊತ್ತು ಭಜನೆ ನಮ್ಮ ಮನೆಯಲ್ಲಿ ನಡೀತಾ ಇತ್ತು. ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ಅವರು ಧ್ಯಾನಕ್ಕೆ ಕೂತ್ಕೊಂಡ್ರೆ ನಮ್ಮನ್ನ ಓದ್ಸೋಕ್ಕೆ ಎಬ್ಸೋರು.
ಹ್ಞೂ ಹ್ಞೂ
ನಾಲ್ಕು ಗಂಟೆಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ಮುಖ ತೊಳ್ಕೊಂಡು ಓದೋಕೆ ಕೂತ್ಕೊಂಡ್ರೆ ಆರು ಗಂಟೆವರೆಗೂ ಓದೋದು. ಓದಾದ್ಮೇಲೆ ನಮ್ಮಪ್ಪ ಆರರಿಂದ ಏಳರವರೆಗೂ ಎಕ್ಸಸೈಸ್, ಅಂದರೆ ವ್ಯಾಯಾಮ, ರೋಪ್ ಕ್ಲೈಂಬಿಂಗು, ದಂಡು, ಓಟ್ ಬೈಸು, ಓ ಸೈಕ್ಲಿಂಗು.
ಓಹೋ, ಆ ಕಾಲದಲ್ಲೇ. ಓ
ನಮ್ಮ ತಂದೆ ತಾಯಿ ವಾಕಿಂಗಿಗೆ ರೇಸ್ ಕೋರ್ಸಲ್ಲಿ ಹೋಗ್ತಾ ಇದ್ರೆ ಮೂರು ಕಿಲೋಮೀಟ್ರ್ ಅದು, ನಾವು ಸೈಕಲ್ ಹೊಡಿತಾ ಇದ್ವಿ.
ಹ್ಞೂ
ಅದ್ರದ್ದು ಡಬಲ್ಲು ಟ್ರಿಬಲ್ಲು ಸೈಕಲ್ ಹೊಡಿತಾ ಇದ್ವಿ.
ಹ್ಞೂ
ಹಾಗಾಗಿ ಮೊದಲು ಓದು, ಆಮೇಲೆ ವ್ಯಾಯಾಮ, ಅದಾದಮೇಲೆ ನೊರೆ ನೊರೆ ಹಾಲು ಕುಡಿಯೋದು. ಆ ನೊರೆ ನೊರೆ ಹಾಲು, ಹಸು ಹಾಲನ್ನ ಕರೆದು ಕೊಟ್ಟರೆ ಆಕಳ ಹಾಲು ಅದ್ಭುತ ಅಮೃತ. ಅದಾದಮೇಲೆ ರೊಟ್ಟಿ, ಬೆಣ್ಣೆ, ಪಲ್ಯ ಎಲ್ಲ ತಿಂದು ಶಾಲೆಗೆ ಹೋಗೋದು.
ಹ್ಞೂ ಹ್ಞೂ ತಮ್ಮ ಬಾಲ್ಯದಲ್ಲೇ ಒಂದು ಆಗಾಗ ಇಂತಹ ಒಳ್ಳೆಯ ಮಾತುಗಳನ್ನು ಕೇಳುವಂತಹ ಸು ಅವಕಾಶ ತಮಗೆ ಬಂದ್ಬಿಡುತ್ತೆ.
ಹೌದು.
ತಮ್ಮ ಬಾಲ್ಯದ ಓದು ಮತ್ತು ಈ ಪ್ರಾಥಮಿಕ ಶಾಲೆಯ ಎಜುಕೇಷನ್ನು ಇದೆಲ್ಲ ಎಲ್ಲಾಯಿತು? ಹೈಸ್ಕೂಲ್ ಎಲ್ಲಿ ಮಾಡಿದ್ರಿ?
ನಾನು ಪ್ರಾಥಮಿಕ ಶಾಲೆಯನ್ನು ವನಿತಾ ವಿದ್ಯಾಲಯ ಅಂತ, ಅದು ಪ್ರೊಟೆಸ್ಟೆಂಟ್ ಕ್ರಿಶ್ಚಿಯನ್ದು ಸ್ಕೂಲ್ ಅದು, ಅಲ್ಲಿ ಮಾಡ್ತಾ ಇದ್ದೆ.
ಹ್ಞೂ ಹ್ಞೂ
ಏಳನೇ ಕ್ಲಾಸು ಓದಬೇಕಾದ್ರೆ ನಮ್ಮ ದೊಡ್ಡಪ್ಪ ಎಸ್ ಜಿ ಬಾಳೆಕುಂದ್ರಿ ಅಂತ ಚೀಫ್ ಇಂಜಿನಿಯರ್ ಆಗಿದ್ದರು.
ಹ್ಞೂ
ಅವರು ಬೆಂಗಳೂರಲ್ಲಿ ಮನೆ ಕಟ್ಸಿದ್ರು. ಅವರ ಗೃಹ ಪ್ರವೇಶಕ್ಕೆ ಅಂತ ನಾನಿಲ್ಲಿ ಬಂದಿದ್ದೆ. ಆವಾಗ ಒಂದು ಫೋನ್ ದೂರವಾಣಿ ಇದರಿಂದ ಕರೆ ದಿಲ್ಲಿಯಿಂದ ಬಂತು. ಆ ದೂರವಾಣಿ ತಗೊಂಡಾಗ ಅವರು ಇಂಗ್ಲೀಷ್ನಲ್ಲಿ ಮಾತಾಡ್ತಾ ಇದ್ದಾರೆ, ನನಗೆ ಇಂಗ್ಲೀಷ್ ಅರ್ಥ ಆಗ್ತಾ ಇಲ್ಲ.
ಹ್ಞೂ ಹ್ಞೂ
ಅಲ್ಪ ಸ್ವಲ್ಪ ಅರ್ಥ ಆಗಿದ್ದನ್ನ ಅವರು ಬರ್ಕೊಳ್ಳಿ ಅಂತ ಇದ್ದಾರೆ. ನಾನು ಬರೆದಿದ್ದು ಅದರಲ್ಲಿ ಇಂಜಿನಿಯರ್ ಪದದ್ದು ಸ್ಪೆಲ್ಲಿಂಗು ತಪ್ಪಾಗಿತ್ತು.
ಹ್ಞೂ ಹ್ಞೂ
ನಮ್ಮ ದೊಡ್ಡಪ್ಪನಿಗೆ ನಾನು ಏನು ಬರೆದಿದ್ದೆ ಅನ್ನೋದೇ ಅರ್ಥ ಆಗಲಿಲ್ಲ. ಸೊ ಹಾಗಾಗಿ ಅವ್ರೇನು ಯೋಚನೆ ಮಾಡಿದ್ರು ಅಂದರೆ, ನಾವು ಬಂದಿದ್ದು ಕೇವಲ ಎರಡು ದಿನಕ್ಕೆ ಎರಡು ಬಟ್ಟೆಯನ್ನು ತಗೊಂಡು ಇಲ್ಲಿ ಬಂದಿದ್ದೆ. ಅವರು ಇಷ್ಟು ಬುದ್ಧಿವಂತೆ ಚುರುಕಾಗಿರೋ ಮಗು ವಾಪಸ್ ಅಲ್ಲಿ ಹೋಗಿ ಹಾಳಾಗೋದು ಬೇಡ, ಭವಿಷ್ಯ ಅವಳದು ಚೆನ್ನಾಗಾಗಲಿ ಅಂತ ನನಗಿಲ್ಲಿ ಕಮಲಾಬಾಯಿಸ್ ಗರ್ಲ್ಸ್ ಹೈಸ್ಕೂಲ್ ಅಂತ ಹೈಗ್ರೌಂಡ್ಸ್ ಹತ್ರ ಇದೆ, ಅಲ್ಲಿ ನನಗೆ ಸೇರಿಸಿದ್ರು.
ಹ್ಞೂ
ಅಲ್ಲಿ ಏನು ದೊಡ್ಡ ದೊಡ್ಡವ್ರ ಮಕ್ಕಳು, ಸಿದ್ದಯ್ಯ ಪುರಾಣಿಕ್ ಅವರು ಮಗಳು, ಆಮೇಲೆ BASAVANNA ಅವ್ರ ಮಗಳು, ಆಮೇಲೆ ಮಿನಿಸ್ಟ್ರುಗಳು, ನಾಗಪ್ಪ ಆಳ್ವ ಅವ್ರ ಮಗಳು ಸರೋಜಿನಿ, ಎಲ್ಲರೂ ಅಲ್ಲಿರೋರು.
ಹ್ಞೂ ಹ್ಞೂ
ಅದರಲ್ಲಿ ನಾನು ಕೇವಲ ಎರಡು ದಿನದ ಬಟ್ಟೆ ಹೋಗಿ ಕೂತ್ಕೊಂಡವಳು.
ಹ್ಞೂ
ಒಂದು ಹಳ್ಳಿಯಿಂದ ಬಂದ ಪರಿಸ್ಥಿತಿ ನನ್ನದಾಗಿತ್ತು.
ಇಂಗ್ಲೀಷ್ ಬೇರೆ ಬರೋಲ್ಲ.
ಇಂಗ್ಲಿಷ್ ಬೇರೆ ಬರಲ್ಲ.
ಹ್ಞೂ
ಆವಾಗ ಏನಾಯಿತು ಅಂದರೆ, ಲೀಲಾವತಿ ಅಂತ ಕೆಮಿಸ್ಟ್ರಿ ಟೀಚರು, ಅವರು ಇಡೀ ಕ್ಲಾಸ್ ಮುಂದ್ಗಡೆಗೆ ನನ್ನ ಅವಮಾನ ಮಾಡಿದರು.
ಹ್ಞೂ
ಇಂಗ್ಲೀಷ್ ಓದಬೇಕು, ಇಂಗ್ಲೀಷ್ ಮೀಡಿಯಮ್ ಅಂತ ಬಂದ್ಬಿಡ್ತಾರೆ, ಏನೂ ಬರೋದಿಲ್ಲ, ಏನೋ ದೊಡ್ಡದಾಗಿ ಅಡ್ಮಿಷನ್ ತಗೊಂಡ್ಬಿಡ್ತಾರೆ ಅಂತ ಅವಮಾನ ಮಾಡಿದರು. ಅದು ನನ್ನ ಪುಟ್ಟ ಮನಸ್ಸಿಗೆ ಎಷ್ಟು ನಾಟಿತ್ತು ಅಂತಂದರೆ,
ಎಷ್ಟು ವಯಸ್ಸು ತಮಗಾಗ?
ಎಂಟನೇ ಕ್ಲಾಸ್ ಅಂದರೆ ಎಷ್ಟಿರ್ಬೋದು, ಹನ್ನೆ ಹತ್ತು ಹನ್ನೆರಡು ಹನ್ನೆರಡು ವರ್ಷ ಅಷ್ಟೇ.
ಒಂದು ಹನ್ನೆರಡು ಹದಿಮೂರು ಹನ್ನೆರಡು. ಹ್ಞೂ
ಆವಾಗ ನಮ್ಮ ಅಜ್ಜಿಗೆ ಬಂದು ಹೇಳಿದೆ. ನಮ್ಮ ಅಜ್ಜಿ ಶಾಲೆಗೇ ಹೋಗದೆ ಇದ್ದವ್ರು, ಅನಾಥ ಮಗುವಾಗಿ ಅವ್ರು ಬಂದವರು.
ಹ್ಞೂ
ಯಾರೇ ಅದು ನಿನಗೆ ಬೈಯೋದು, ನಿನಗಿಂತ ಬುದ್ಧಿವಂತರು ಯಾರಿದ್ದಾರೆ, ಓದು ಅಂತ ನಾಲ್ಕು ಗಂಟೆಗೆ ಎಬ್ಸೋದು.
ಹ್ಞೂ
ನಾಲ್ಕು ಗಂಟೆಯಿಂದ ನಾನು ಏಳು ಗಂಟೆವರೆಗೂ ಓದ್ತಾ ಇದ್ದೆ. ಓದಿ ಹೋದ್ಮೇಲೆ ಪ್ರಥಮ ಕ್ವಾರ್ಟರ್ಲಿ ಎಕ್ಸಾಮ್ ಇರುತ್ತಲ್ಲ, ಆ ಹಾಂ ಫಸ್ಟ್ ಟ್ರೈಮೆಸ್ಟರು, ಅದರಲ್ಲೇ ನಾನು ಇಡೀ ನಾಲ್ಕು ಡಿವಿಷನ್ಗೆ ಫಸ್ಟ್ ಬಂದೆ.
ಹ್ಞೂ ಫಸ್ಟ್ ಟೆಸ್ಟ್.
ಅವ್ರು ಏನು ಕೆಮಿಸ್ಟ್ರಿ ಟೀಚರ್ ಇದ್ರಲ್ಲ, ಅದರಲ್ಲೇ ನೈಂಟಿ ಸಿಕ್ಸ್ ತೊಗೊಂಡೆ, ಮ್ಯಾಥಮೆಟಿಕ್ಸಲ್ಲಿ ನೈಂಟಿ ಏಟು.
ವಾಹ್. ಹ್ಞೂ ಹ್ಞೂ
ಸೊ ಹಾಗಾಗಿ ಅವರು she had to eat her regret ಅಲ್ಲ, ಹಂಬಲ್ ಪೈ ಥರ she had to swallow her pride and then accept me as a good student.
she has to regret. <laughs> ಹಾಂ ಹಾಂ okay Okay.
ಅಷ್ಟೇ ಅಲ್ಲ, ವಾಪಸ್ ಬಂದಾಗ ತಮಾಷೆ ಏನಾಯಿತು ಅಂದರೆ, ನಮ್ಮ ಅಜ್ಜಿ ತೊಂಬತ್ತೆಂಟ, ಅದ್ಯಾಕೆ ಇನ್ನೆರಡು ಮಾರ್ಕ್ಸ್ ಎಲ್ಲಿ ಬಿಟ್ಟು ಬಂದೆ, ನಾನು ಶಾಲೆಗೆ ಹೋಗಿದ್ರೆ ನೂರಕ್ಕೆ ನೂರ ಒಂದು ತಗೊಳ್ತಾ ಇದ್ದೆ, ಬರೀ ತೊಂಬತ್ತೆಂಟು ತಗೊಂಡಿದೀಯಾ.
ನೂರಕ್ಕೆ ನೂರ ಒಂದು.
ಹೌದು.
ಹ್ಞೂ ಹ್ಞೂ
ಆಮೇಲೆ ನಾನು ಆವಾಗ ನಕ್ಬಿಟ್ಟಿದ್ದೆ, ಯಾಕಂದರೆ ಅವರು ಶಾಲೆಗೆ ಹೋಗಿರಲಿಲ್ಲ.
ಹ್ಞೂ
ಆದರೆ ಈಗ ಗೊತ್ತಾಗಿದೆ, ಯಾವುದಾದ್ರೂ ಒಂದು ಮ್ಯಾಥಮೆಟಿಕ್ಸ್ನ ನೀವು ಎರಡು ಮೂರು ಥರದಲ್ಲಿ ಬಿಡಿಸಿದ್ರೆ ನೀವು ನೂರ ನೂರ ಹತ್ತನ್ನು ತಗೋಬೋದು.
ಓ ರಿಯಲಿ?
ಇದು ಅಮೇರಿಕಾನಲ್ಲಿ ಇದರಲ್ಲೆಲ್ಲ ಕೊಡ್ತಾರೆ ಹಾಗೆ.
ಹಾಂ ಹಾಂ hundred and ten hundred and ten out of hundred madam, ಯಾಕೆ ಕೇಳಿಲ್ವಲ್ಲ?
ಸೊ ನೀವು ಎಷ್ಟು ಅಂಕಗಳಿರುತ್ತಲ್ಲ, ಅಲ್ಲಲ್ಲ ಕೇಳಿಲ್ಲ, ಆದರೆ ಕೆಲವೊಂದು ಯೂನಿವರ್ಸಿಟಿಗಳಲ್ಲಿ ನೀವು ಒಂದೇ ಇದನ್ನ ಬೇರೆ ರೀತಿಯಲ್ಲಿ ಮಾಡಿದಾಗ ನಿಮಗೆ ಎರಡು ಮೂರು ಮಾರ್ಕ್ಸು ಅಂಕಗಳು ಮತ್ತೆ ಜಾಸ್ತಿ ಬರೋ ಸಾಧ್ಯತೆ ಇದೆ.
ಹಾಂ ಹಾಂ ಓಕೆ ಓಕೆ. ಹ್ಞೂ ಹ್ಞೂ
ಇದಕ್ಕಿಂತ ಮುಖ್ಯ ಏನು ಅಂತಂದರೆ, ಅಲ್ಲಿ ಆದರೆ ನಮ್ಮಪ್ಪ ಫಿಸಿಕಲ್ ಎಕ್ಸಸೈಸ್ ಎಲ್ಲ ಹೇಳ್ಕೊಡೋರು, ಇಲ್ಲಿ ಯಾರೂ ಇರಲಿಲ್ವಲ್ಲ.
ಹ್ಞೂ
ಬೆಂಗಳೂರಂಥ ಊರಲ್ಲಿ ರೇಸ್ ಕೋರ್ಸ್ಗೆಲ್ಲ ವಾಕಿಂಗಿಗೆ ಇದಕ್ಕೆ ಹೋಗೋಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಮನೆಯಲ್ಲಿ ಕ್ಯಾರಮ್ ಬೋರ್ಡ್ ಆಡ್ತಾಯಿದ್ವಿ. ನಾನು ಸಿದ್ದಯ್ಯ ಪುರಾಣಿಕ್ ಅವ್ರ ಮಗಳು ಭಾರತ್ ಜ್ಯೋತಿ ಅಂತ, ನಾವಿಬ್ಬರು ಆಡ್ತಾಯಿದ್ರೆ ನಮ್ಮ ಅಜ್ಜಿ ಆ ಕಡೆಗೆ ಈ ಕಡೆಗೆ ಆ ಕಡೆಗೆ ಈ ಕಡೆಗೆ ನೋಡೋರು. ನಾವು ಆಟ ನೋಡಿ ಅದು ಎಷ್ಟು ಇದು ಮಾಡೋರು ಅಂತಂದರೆ, ಅವ್ರು ಯಾವತ್ತೂ ಸ್ಟ್ರೈಕರ್ ಹಿಡ್ದವ್ರಲ್ಲ, ಹೊಡೆದವ್ರಲ್ಲ.
ಹ್ಞೂ
ಮೂರೇ ಮೂರು ತಿಂಗಳು ನಾನು ಹೇಗೆ ಅಲ್ಲಿ ಇಡೀ ನಾಲ್ಕು ಡಿವಿಷನ್ಗೆ ಫಸ್ಟ್ ಬಂದಲ್ಲ, ಹಾಗೆ ಇವರು ಮೂರು ತಿಂಗಳಲ್ಲಿ ಕ್ಯಾರಮ್ ಬೋರ್ಡಲ್ಲಿ ಎಕ್ಸ್ಪರ್ಟ್ ಆಗಿಬಿಟ್ರು. ಒಂದು ಸಲ ಸ್ಟ್ರೈಕ್ ಮಾಡಿಬಿಟ್ರೆ ಮೂರು ಕಡೆಗೆ ಹೋಗ್ಬಿಡೋದು, ಕೊನೆಗೆ ಎಲ್ಲಾನು ಅವರೇ ತೊಗೊಂಡ್ಬಿಡೋರು.
ಹಾಂ,
ಅಂದರೆ ನಾವು ಶಾಲೆಗೆ ಹೋಗಿ ವಾಪಸ್ ಬರೋವರೆಗೂ ಅವ್ರು ಅದೇ ಪ್ರಾಕ್ಟೀಸ್ ಮಾಡೋರು. Practice makes a man perfect ಅನ್ನೋದನ್ನ ಕಲ್ತಿದ್ದು ನಮ್ಮ ಅಜ್ಜಿಯಿಂದ.
ನಿಜವಾಗ್ಲೂ ಆ ವಯಸ್ಸಿನಲ್ಲಿ ಅವರಿಗೆ ಕಲಿಕೆ ಅನ್ನೋದಿದೆ ಮತ್ತು ಅದನ್ನು ಪಡೆದೇ ತೀರಬೇಕು ಅನ್ನುವಂಥ ಹಠ ಇದೆಯಲ್ಲ, ಆ ಅಜ್ಜಿ ಗುಣ ಈ ಮೊಮ್ಮಗಳಲ್ಲೂ ಸ್ವಲ್ಪ ಇದೆ.
ಹಾ, ಖಂಡಿತ ಖಂಡಿತ. ಈಗ ನೋಡಿ, ಆ, ನೂಲಿನಂತೆ ಸೀರೆ, ತಾಯಿಯಂತೆ ಮಗಳು, ಇಲ್ಲಿ ಅಜ್ಜಿಯಂತೆ ಮಗಳು ಆಗ್ಬಿಟ್ಟೆ, ಮೊಮ್ಮಗಳು.
ಹೌದು, ತಾಯಿಯಂತೆ ಮಗಳು, ಹ್ಞೂ ಮೊಮ್ಮಗಳು. ಹಾಂ ಅಕ್ಕ, ಆಮೇಲೆ ನಂತರ ತಾವು ಪ್ರಾಥಮಿಕ ಶಾಲೆನ ಹೈಸ್ಕೂಲನ್ನ ಭಾಳ ಚೆನ್ನಾಗಿ ಮುಗಿಸ್ತೀರಿ.
ಇಲ್ಲ, ಮುಂದೆ ಕೇಳಿ.
ಹ್ಞೂ
ಆವಾಗ ಏನಾಯ್ತು, ನಮ್ಮ ಶಾಲೆಯಿಂದ ಡಾನ್ಸ್ ಪ್ರೋಗ್ರಾಮ್ ಇಟ್ಟಿದ್ರು. ಆವಾಗ ನನಗೆ ಕೃಷ್ಣನ ಪಾತ್ರನ ಮಾಡೋಕ್ಕೆ ಕೇಳಿದರು. ಯಾಕಂದರೆ ಬೇರೆ ಯಾರಿಗೂ ಇಲ್ದೇ ನನಗೆ ಕೃಷ್ಣನ ಪಾತ್ರ ಮಾಡೋಕ್ಕೆ ಕೇಳಿದರು. ಅದು ಎಂಥ ಅದ್ಭುತ ನೃತ್ಯ ಆಗಿತ್ತು ಅಂತಂದರೆ, ಒಬ್ಬ ಇವನು ಮಲ್ಕೊಂಡ್ಬಿಟ್ಟಿರ್ತಾನೆ, ನಿದ್ರೆ ಮಾಡ್ತಿರ್ತಾನೆ ಶಿಲ್ಪಿ. ನಿದ್ರೆಯಲ್ಲಿ ಕನ್ಸು ಕಾಣ್ತಾನೆ, ತಾನು ಮಾಡಿರೋ ಮೂರ್ತಿಗಳೆಲ್ಲ ಜೀವ ಬಂದ್ಬಿಟ್ಟು ನೃತ್ಯ ಮಾಡೋಕ್ಕೆ ಶುರು ಮಾಡುತ್ತವೆ. ಆ ನೃತ್ಯನ ಮಾಡಿದ್ವಿ. ಎಷ್ಟು ಅದ್ಭುತವಾಗಿ ಬಂದಿತ್ತು ಅಂತಂದರೆ, ನಮ್ಮ ಪ್ರಿನ್ಸಿಪಲ್ಲು ಇವರು ಎಲ್ಲರಿಗೂ ಫೇವ್ರೇಟ್ ಆಗಿ ಹೋಗ್ಬಿಟ್ಟೆ. ಇದಾದಮೇಲೆ ಎನ್ ಸಿ ಸಿಗೆ ಕ್ಯಾಪ್ಟನ್ ಆಗಿದ್ದೆ. ಆವಾಗ ಏನಾಯಿತು ಅಂತಂದರೆ, ನಾಳೆಗೆ ನಾವು ನ್ಯಾಷನಲ್ ಇದು ಎನ್ ಸಿ ಸಿ ಇದಕ್ಕೆ ಹೋಗಬೇಕು ಕ್ಯಾಂಪ್ಗೆ. ಆ ಪಾಪ ನಮ್ಮ teacher, N C C teacher ತಾಯಿ ತೀರ್ಕೊಂಡ್ಬಿಟ್ರು. ಅವ್ರಿಗೆ ಬರೋಕ್ಕಾಗಲಿಲ್ಲ. ಏನು ಮಾಡಬೇಕು ಅಂತ ಗೊತ್ತಿರಲಿಲ್ಲ. ಆವಾಗ ನಾನೇ ಪ್ರಿನ್ಸಿಪಲ್ಗೆ ಹೇಳಿದೆ, ma'am, I will take care of everyone, I'll take care of everyone, please allow me to go with the team ಅಂತ. ಅದೇನು ಧೈರ್ಯನೋ ಅವ್ರಿಗೂ ಬಂತು, ನನಗೂ ಧೈರ್ಯ ಬಂತು. ಅವರು ಒಪ್ಪಿದ್ರು. ಹಾಗಾಗಿ ಹೋದೆ. ಅಲ್ಲಿ ಹೋದರೆ ಶೂಟಿಂಗ್ನಲ್ಲಿ, ರೈಫಲ್ ಶೂಟಿಂಗ್ನಲ್ಲಿ ಫಸ್ಟು, ಮೋರ್ ಸ್ಕ್ವಾಡ್ನಲ್ಲಿ ಫಸ್ಟು, ಆಮೇಲೆ ನಮ್ಮ ಮಕ್ಕಳು ನೀಟಾಗಿ ಆ ಬ್ಯಾರಕ್ನಲ್ಲಿ ಹೊಂದಿಸಿ ಇಡಬೇಕಲ್ಲ, ಅದಕ್ಕೂ ಕೂಡ ಫಸ್ಟ್ ಬಂದ್ವಿ.
ಪ್ರೆಸೆಂಟೇಷನ್. ಹ್ಞೂ ಹ್ಞೂ ಹ್ಞೂ
ಆವಾಗ ಬೆಳಗಾವಿಯಿಂದ ನಮ್ಮ ಎನ್ ಸಿ ಸಿ ಟೀಚರ್ ಬಂದಿದ್ರಲ್ಲ, ಅವರು ಜಂಬದಿಂದ ಮರಾಠಿಯಲ್ರು ಎಲ್ರಿಗೂ ಹೇಳ್ಕೊತಾ ಇದ್ರು, ಅಮ್ಚಿ ಮುಲ್ಗಿ ಹೋ ಅಮ್ಚಿ ಮುಲ್ಗಿ ಅಂತ.
ಏನು ಹಂಗಂದ್ರೆ?
ಅಂದ್ರೆ ನಮ್ಮ ಹುಡುಗಿ ಇದು ಅಂತ, ಬೆಳಗಾವಿ ಹುಡುಗಿ ಅಂತ.
ಓ ಹಾಂ, ಹ್ಞೂ ಹ್ಞೂ
ಈ ಅಮ್ಚಿ ಮುಂಬೈ ಅಂತಾರಲ್ಲ, ಹಾಗೆ ಅಮ್ಚಿ ಮುಲ್ಗಿ ಅಂತ, ಮುಲ್ಗಿ ಅಂದ್ರೆ ಹುಡುಗಿ.
ಹುಡುಗಿ. ಹಾಂ,
ಅಷ್ಟು ಸಂತೋಷ ಪಟ್ಕೊಂಡ್ರು. ವಾಪಸ್ ಬಂದಾಗ ನಮ್ಮ ಪ್ರಿನ್ಸಿಪಲು ಕರೆದು ಒಂದು ಮೆಡಲ್ ಕೊಟ್ಟು ನನಗೆ ಇಡೀ ಮಾರ್ನಿಂಗ್ ಪ್ರಾರ್ಥನೆಯಲ್ಲಿ ನನಗೆ ಸನ್ಮಾನ ಮಾಡಿದರು. ಅದು ನನ್ನ ಮೊದಲನೇ ಮೆಡಲ್, ನನ್ನ ಬದುಕಿನಲ್ಲೇ ಮೊದಲು ಮೆಡಲ್ ತಗೊಂಡಿರೋದು ಅದು.
ಹ್ಞೂ ಹ್ಞೂ ಹಾಂ ಹಾಂ ಭಾಳ ಸಂತೋಷ ಅಕ್ಕ. ಆನಂತರ ತಾವು ಒಂದು ಹೈಸ್ಕೂಲು ಕಾಲೇಜನ್ನು ಮುಗಿಸಿ ತಾವು ವೃತ್ತಿ
ಇಲ್ಲ ಇಲ್ಲ ಹೈಸ್ಕೂಲು ಮುಗಿಯೋಕ್ಕೇನಂತಂದರೆ ಅದೇ ಹೊತ್ತಿಗೆ ನಮ್ಮ ಅಜ್ಜಿಗೆ ತುಂಬ ಹೊಟ್ಟೆ ನೋವು ಶುರುವಾಯಿತು, ಬ್ಲೀಡಿಂಗ್ ಶುರುವಾಯಿತು.
ಹ್ಞೂ
ಆಮೇಲೆ ಹೋದರೆ ಒಬ್ಬ ಚೀಫ್ ಇಂಜಿನಿಯರು ತಾಯಿ ಅಂದರೆ ಎಲ್ಲ ಪರೀಕ್ಷೆ ಮಾಡಿದರು, ಆದರೂ ಏನು ಅಂತ ಗೊತ್ತಾಗ್ತಾ ಇಲ್ಲ.
ಹ್ಞೂ
ಕೊನೆಗೆ ಅವ್ರು ನನಗೆ ಕೇಳಿದರು, ಏ ಬಾರೆ ವಿಜು ಅಂತ, ಇಲ್ಲೇನಿದೆ ಇಲ್ಲೇನಿದೆ ಇಲ್ಲೇನಿದೆ? ನಾನು ಎಂಟನೇ ಒಂಬತ್ತನೇ ತರಗತಿ ಹುಡುಗಿ, ಇದು ಯಕೃತ, ಇದು ಹೊಟ್ಟೆ, ಇದು ಮೂತ್ರಪಿಂಡ, ಇದು ಗರ್ಭಕೋಶ, ಇದು ಅಪೆಂಡಿಕ್ಸು ಅಂತ ಹೇಳಿದೆ. ಅವರೇ ಡಯಾಗ್ನೋಸಿಸ್ ಮಾಡಿಕೊಂಡು ಹೋಗಿ ಡಾಕ್ಟ್ರಿಗೆ ನೋಡಿ ನನಗೆ ಬಹುಶಃ ಗರ್ಭಕೋಶದ ತೊಂದರೆ ಇದೆ ನೋಡಿ ಅಂತ ಹೇಳಿದರೆ ಅದು ಗರ್ಭಕೋಶದ ಕ್ಯಾನ್ಸರ್ ಆಗಿತ್ತು.
ಹ್ಞೂ ಹ್ಞೂ ಹ್ಞೂ
ದುರಂತ ಅಂದರೆ ನಾನು ಆವಾಗ ಅಡುಗೆ ಮಾಡೋಕ್ಕೆ ಶುರು ಮಾಡಿದೆ. ನಮ್ಮ ಅಜ್ಜಿ ಮಾಡೋಕ್ಕಾಗ್ತಾ ಇರಲಿಲ್ಲ, ನಾನೇ ರೊಟ್ಟಿ ಮಾಡ್ತಾಯಿದ್ದೆ, ನಾನೇ ಹೋಳಿಗೆ ಮಾಡ್ತಾಯಿದ್ದೆ, ನಾನೇ ಪಲ್ಯ ಮಾಡ್ತಾಯಿದ್ದೆ. ಅಡುಗೆ ಮಾಡಿಬಿಟ್ಟು ಶಾಲೆಗೆ ಹೋಗಬೇಕು.
ಸ್ಕೂಲಿಗೆ ಹ್ಞೂ
ಪಕ್ಕದ ಮನೆಯವ್ರನ್ನ ಗಿರ್ಜಕ್ಕ ಅವರು ಅಂದರೆ ಸಿದ್ದಯ್ಯ ಪುರಾಣಿಕ್ ಅವರು ಧರ್ಮಪತ್ನಿಯನ್ನ ಕರೆದ್ಬಿಟ್ಟು, ನೋಡ್ರಿ ನಮ್ಮ ವಿಜು ಎಷ್ಟು ಒಳ್ಳೆ ರೊಟ್ಟಿ ಮಾಡ್ತಾಳೆ, ಹೆಂಗೆ ಎಷ್ಟು ಚಂದ ಮಾಡ್ತಾಳೆ ಅಂತ ಕರೆದು ತೋರಿಸೋರು. ಅದಾದಮೇಲೆ ನಮ್ಮ ಅಜ್ಜಿನ ಬೆಳಗಾವಿಗೆ ಶಿಫ್ಟ್ ಮಾಡಿದ್ವಿ. ನಾನು ಬೆಳಗಾವಿಗೆ ಶಿಫ್ಟ್ ಆದೆ. ಅಲ್ಲಿ ಸೆಂಟ್ ಜೋಸೆಫ್ಸ್ ಕಾನ್ವೆಂಟಲ್ಲಿ ಓದಿ, ಅದಾದಮೇಲೆ ಲಿಂಗರಾಜ್ ಕಾಲೇಜಲ್ಲಿ ಆರ್ ಎಲ್ ಸೈನ್ಸ್ ಇನ್ಸ್ಟಿಟ್ಯೂಟ್ ಅಂತಿದೆ, ರಾಜ ಲಖಮಗೌಡ ಸೈನ್ಸ್ ಇನ್ಸ್ಟಿಟ್ಯೂಟ್, ಅಲ್ಲಿ ಸೇರಿಕೊಂಡೆ.
ಹ್ಞೂ ಹ್ಞೂ
ಅಲ್ಲಿಂದ ನಾನು ಬೆಸ್ಟ್ ಔಟ್ ಗೋಯಿಂಗ್ ಸ್ಟೂಡೆಂಟ್, ಅಂದರೆ all round best out going student ಆಗಿ ಹೊರಹೊಮ್ಮಿ ಮುಂದೆ ಮೆಡಿಕಲ್ ಕಾಲೇಜ್ ಸೇರಿದೆ.
ಹ್ಞೂ ಹ್ಞೂ ಈ ಮೆಡಿಕಲ್ ಕಾಲೇಜಿನಲ್ಲೂ ಅದರಲ್ಲೂ ಒಂದು ಆಯ್ಕೆ ಇದೆ.
ಹ್ಞೂ
ಈ ಮಕ್ಕಳ ತಜ್ಞರಾಗಬೇಕು ಅಂದರೆ ತಮಗೆ ಬೇಕಾದಷ್ಟು ಆಪ್ಷನ್ಗಳಿತ್ತು, ಇದನ್ನೇ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ?
ನೋಡಿ, ನಾನು ಎಂ ಬಿ ಬಿ ಎಸ್ಗೆ ಹೋಗಿದ್ದೆ ಒಂದು ರೋಚಕ ಕತೆ.
ಹ್ಞೂ
ನಾನು ಆರ್ಕಿಟೆಕ್ಚರ್ ಮಾಡಬೇಕು ಅಂತ ತುಂಬ ಪೇಂಟಿಂಗು ಡ್ರಾಯಿಂಗು ಎಲ್ಲ ಕಲ್ತ್ಬಿಟ್ಟು ತಯಾರಿ ಮಾಡ್ಕೊಂಡಿದ್ದೆ. ಆಮೇಲೆ ಸೀಟು ಸಿಕ್ತು, J J school of arts ಅಂತ ಮುಂಬೈನಲ್ಲಿದೆ.
ಹ್ಞೂ
ಆದರೆ ನಮ್ಮ ತಾಯಿ ಚಿಕ್ಕ ಮಗಳನ್ನ ಮುಂಬೈಗೆ ಕಳಿಸಲ್ಲ ಅಂತ ಹಠ ಮಾಡಿದರು. ಅದಾದಮೇಲೆ ಮೆಡಿಕಲ್ ಸೀಟ್ ಸಿಕ್ತು. ಆ ಮೆಡಿಕಲ್ ಸೀಟ್ ಆಗಲೇ ನಮ್ಮ ಅಕ್ಕ ಓದ್ತಾ ಇದ್ಲು. ಒಬ್ಳ ಖರ್ಚೇ ಸಾಕಾಗಿದೆ, ಇವಳಿಗೆ ಇನ್ನೊಬ್ಳಿಗೆ ಓದ್ಸೋಕ್ಕಾಗೋದಿಲ್ಲ, ನೀನು ಬಿ ಎ ಓದ್ಬಿಟ್ಟು ಟೀಚರ್ ಆಗು ಇಲ್ಲೇ, ಎಲ್ಲರೂ ಮನೆಯವರು ಇದ್ದವರೆಲ್ಲರೂ ಡಾಕ್ಟ್ರ್ ಏನಾಗಬೇಕಾಗಿಲ್ಲ ಅಂತ ಶುರು ಮಾಡಿದರು. ನನಗೆ ಮನ್ಸಿಗೆ ಬೇಜಾರಾಯಿತು, ಅಕ್ಕನ್ನ ಮೆಡಿಕಲ್ ಕಾಲೇಜಿಗೆ ಕಳಿಸಿ ನನ್ನ ಕಳಿಸೋದಿಲ್ಲ ಅಂತಾರಲ್ಲ ಅಂತ ಅಂದ್ಬಿಟ್ಟು ಹಠಕ್ಕೆ ಬಿದ್ದುಬಿಟ್ಟು ನಮ್ಮವ್ವ ಮಾಡಿದ ರೊಟ್ಟಿ ಬೆಣ್ಣೆ ಎಲ್ಲ ಬಿಟ್ಬಿಟ್ಟೆ. ಬರೀ ನಮ್ಮಪ್ಪ ಕೊಟ್ಟಿದ್ದ ಹಾಲು, ನಮ್ಮ ಅಜ್ಜ ಕೊಟ್ಟಿದ್ದ ಹಣ್ಣು ತಿನ್ಕೊಂಡು ಉಪವಾಸ ಶುರು ಮಾಡಿದೆ.
ಹ್ಞೂ
ಕೊನೆಗೆ ಒಪ್ಕೊಂಡ್ರು. ಆಮೇಲೆ ನಮ್ಮ ಸೋದರತ್ತೆ ಅದ್ಭುತವಾದಂಥ ವ್ಯಕ್ತಿ, ನಮ್ಮ ತಂದೆ ತಂಗಿ ಶೀಲಾ ಅಂತ ಸಿದ್ದಕ್ಕ ಅಂತ ಇದ್ವಿ.
ಹ್ಞೂ ಹ್ಞೂ
ಅವ್ರಿಗೆ ಮೂರು ಗಂಡು ಮಕ್ಕಳು. ನನಗಂತೂ ಹೆಣ್ಮಗಳಿಲ್ಲ, ಅವಳೇ ನನ್ನ ಮಗಳಂತ ಓದಿಸ್ತೀನಿ ಅಂತ ಅಂದರು. ತಿಂಗಳಿಗೆ ಐವತ್ತು ರೂಪಾಯಿ ಬರೋದು. ಐವತ್ತು ರೂಪಾಯಿನಲ್ಲಿ ಮೂವತ್ತೇಳು ರೂಪಾಯಿ ಮೆಸ್ ಬಿಲ್ಲು, ಒಂದು ಹತ್ತು ರೂಪಾಯಿ ಹಾಲು ಮತ್ತು ಬಾಳೆಹಣ್ಣಿಗೆ ಖರ್ಚಾಗೋದು. ನಲ್ವತ್ತೇಳು ರೂಪಾಯಿ ಖರ್ಚಾದರೆ ಮೂರು ರೂಪಾಯಿ ಪ್ರತಿ ತಿಂಗಳು ಉಳಿಸ್ತಾ ಇದ್ವಿ. ಆ ಮೂರು ತಿಂಗಳು ಉಳಿಸಿರೋದು ಇಡೀ ವರ್ಷಕ್ಕೆ ಆಗುವಷ್ಟು ಒಂದು ಗಂಟು ಥರ ಇಟ್ಕೊಳ್ತಾ ಇದ್ದೆ. ಅದನ್ನು ಲೆಕ್ಕ ಬರೆಯೋದು. ಆ ಲೆಕ್ಕ ಬರೆದಿಟ್ರೆ ನಂದು ಇಡೀ ಎಂ ಬಿ ಬಿ ಎಸ್ಗೆ ಮೂರು ಸಾವಿರದ ಆರುನೂರ ಐವತ್ತೈದು ರೂಪಾಯಿ ಖರ್ಚಾಗಿದೆ.
ಮೇಡಮ್, ಈಗ ಎಲ್ ಕೆ ಜಿ ಮಕ್ಕಳಿಗೆ ಒಂದೂವರೆ ಲಕ್ಷ ಕೊಡಬೇಕಾಗಿದೆಯಲ್ಲ ಮೇಡಮ್?
ಇಲ್ಲ, ಇದನ್ನೇ ನಾನು ವಿದ್ಯಾಶುಲ್ಕ ಅಂದು ಇಂದು ಅಂತ ಬರೆದಿದ್ದೆ.
ಹ್ಞೂ
ನಾನು ಅಂಕಣಕಾರ್ತಿ ಆದಮೇಲೆ ನಾನು ಅಲ್ಲಿ ಯಾವುದೋ ಒಂದು ಯೂರೋ ಕಿಡ್ಸ್ಗೆ ಹೋದಾಗ ನನ್ನ ಪಕ್ಕ ಕೂತ್ಕೊಂಡವರು, ಮೇಡಮ್ ಆ ಕರಡಿ ವೇಷ ಹಾಕಿದಾನಲ್ಲ, that child with the bear's dress is my son and it is worth it, ಏನು giving forty four thousand is worth it ಅಂದರು.
ಹ್ಞೂ For
Forty four thousand for what ಅಂತ ಕೇಳಿದೆ.
ಹಾಂ
ಫಾರ್ಟಿ ಫೋರ್ ತೌಸಂಡ್ ಯೂರೋ ಕಿಡ್ಗೆ, ಇನ್ನು ಎಲ್ ಕೆ ಜಿ ಅಲ್ಲ, ಅದಕ್ಕಿಂತ ಮೊದಲೇನೆ ಪ್ರೀ ನರ್ಸರಿಗೆ ಪ್ಲೇ ಹೋಮ್ನಲ್ಲಿ.
ಓಕೆ, ಪ್ರೀ ನರ್ಸರಿ. ಓಕೆ.
ಅದಕ್ಕೆ ಯಾಕೆ ಅಂತಂದರೆ ಇದು ಬಿಷಪ್ ಸ್ಕಾಟ್ನಲ್ಲಿ ಸೀಟ್ ಸಿಕ್ತು, ಅಲ್ಲಿ ಕಳಿಸ್ತಾ ಇದ್ದಿದ್ರೆ ಬಿಷಪ್ ಸ್ಕಾಟ್ನಲ್ಲಿ ಸೀಟ್ ಸಿಗ್ತಾ ಇರಲಿಲ್ಲ ಅಂತ. ನಾನು ಇದ್ಯಾವ ಗತಿ ಬಂತಪ್ಪ, ಈ ಥರ ಆದರೆ ನಮ್ಮ ಮಕ್ಕಳ ಭವಿಷ್ಯ ಏನು, ಅವ್ರು ಓದ್ ಹೇಗೆ ಅಂತ ಬರೆದಿದ್ದೆ.
ಹ್ಞೂ
ಅದನ್ನು ಸುತ್ತೂರು ಶ್ರೀಗಳು ಓದ್ಬಿಟ್ಟು ಫೋನ್ನಲ್ಲಿ ದೂರವಾಣಿಯಲ್ಲಿ ಕೇಳಿದರು, ಇದು ವಿದ್ಯಾಶುಲ್ಕ ಅಂದು ಇಂದು ಬರೆದಿದ್ದು ನೀವೇನಾ? ಹೌದು ಬುದ್ಧಿ ಅಂತಂದೆ. ಮತ್ತೆ ಹಿಂದೆ ಮುಂದೆ ಏನೂ ಇಲ್ವಲ್ಲ ಅಂದರು. ನನಗೆ ಅರ್ಥ ಆಗಲಿಲ್ಲ, ಹಿಂದೆ ಮುಂದೆ ಅಂದರೆ ಏನು ಅಂತ. ಬರೀ ವೈದ್ಯ ವಿಜಯಲಕ್ಷ್ಮಿ ಅಂತ ಬರೆದಿದ್ದೆ, ಆದ್ರೆ ಹಿಂದೆ ಏನೂ ಇಲ್ಲ, ಮುಂದೇನೂ ಇಲ್ಲ. ಅಂದರೆ ಯಾರ ಮಗಳು ಅಂತಿಲ್ಲ, ಯಾವ ಕುಟುಂಬ ಅಂತನೂ ಇಲ್ಲ, ಬರೀ ವಿಜಯಲಕ್ಷ್ಮಿ ಅಂತ ಬರೆದ್ರೆ ಹೇಗೆ ಗೊತ್ತಾಗತ್ತೆ ಅಂತ ಕೇಳಿದ್ರು.
ಹ್ಞೂ
ನಾನು ಹೇಳಿದೆ, ಡಾಕ್ಟರ್ ವಿಜಯಲಕ್ಷ್ಮಿ ಕಾರ್ಡಿಯಾಲಜಿಸ್ಟ್, ನಾನು ಒಬ್ಬಳೇ ಇರೋದು ಅಂತ. ಓದುವವ್ರಿಗೆ ಇದು ಕಾರ್ಡಿಯಾಲಜಿಸ್ಟ್ ಬರೆದಿದ್ದು ಅಂತ ಗೊತ್ತೇ ಆಗಲ್ವಲ್ಲ ಅಂತಂದ್ರು.
ಹ್ಞೂ
ಹಾಗಾದ್ರೆ ಏನು ಮಾಡಬೇಕು ಬುದ್ಧಿ ಅಂತಂದೆ. ಡಾಕ್ಟರ್ ವಿಜಯಲಕ್ಷ್ಮಿ ಬಾಳೇಕುಂದ್ರಿ ಅಂತ ಬರೀರಿ, ಇಡೀ ಕರ್ನಾಟಕದ ಎಲ್ರಿಗೂ ಗೊತ್ತಾಗತ್ತೆ ಅಂತಂದ್ರು.
ಹ್ಞೂ ಹ್ಞೂ
ಹಾಗಾಗಿ ನಾನು ಅದನ್ನೇ ಕಂಟಿನ್ಯೂ ಮಾಡಿದೆ.
ಜೀವನದಲ್ಲಿ ಒಂದು ಬಹಳಷ್ಟು ತಿರುವುಗಳು ಇದೆ. ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲೂ ತಿರುವುಗಳಿರಲಿಲ್ಲ, ಎಲ್ಲವೂ ಬಹಳ ಸಮವಾಗಿ ಹೋಗ್ತಾ ಇದೆ. ಏರುಪೇರು ಇಲ್ಲದೆ ಹೋದರೆ ಬಹುಶಃ ಮನುಷ್ಯ ಏನನ್ನೂ ಕಲಿಯೋಕ್ಕಾಗಲ್ಲ. ತಮ್ಮ ಜೀವನದಲ್ಲಿ ಅಂಥ ಯಾವ ಘಟನೆ ಏನೋ ಒಂದು ದೊಡ್ಡ ತಿರುವನ್ನು ತಂದುಕೊಡ್ತು, ನಾನು ಜೀವನದ ಶೈಲಿಯನ್ನು, ನನ್ನ ರೀತಿಯನ್ನು ನಾನು ಬದಲಾಯಿಸ್ಕೊಳ್ಬೇಕು ಅಥವಾ ಇನ್ನೇನು ಹೊಸತನ್ನು ಮಾಡಬೇಕು ಅನ್ನುವಂಥ ಒಂದು ಉತ್ಸಾಹ ತಮ್ಮಲ್ಲಿ ಬಂದಿದ್ದು ಹೇಗೆ?
ಏನು ಅಂತಂದರೆ, ನಾನು ಹೌಸ್ ಸರ್ಜನ್ ಆಗಿದ್ದಾಗ ನಮ್ಮ ಯಜಮಾನರು ಆಗ ಇಡೀ ಸ್ಟೇಟಿಗೆ ಹೈಯೆಸ್ಟ್ ಬಂದವರು, state award winner, four gold medal winner. ಅವ್ರು ನನಗೆ ಪ್ರಪೋಸ್ ಮಾಡಿದರು. ನಾನು ನಮ್ಮ ತಂದೆ ಕೇಳ್ತೀನಿ ಅಂತಂದೆ. ಯಾರಾದರೂ ಮದುವೆಗೆ ಪ್ರಪೋಸಲ್ ಮಾಡಿದಾಗ ಆಗಿನ ಕಾಲದಲ್ಲಿ ನಲ್ವತ್ತೈದು ವರ್ಷದಿಂದ ತಕ್ಷಣಕ್ಕೆ ಹ್ಞೂ ಅನ್ನೋಕ್ಕಾಗಲ್ವಲ್ಲ, ನಮ್ಮಪ್ಪನ ಕೇಳ್ಬಿಟ್ಟು ಹೇಳ್ತೀನಿ, I ask my father ಅಂತಂದೆ. ಅದಕ್ಕೆ ಅವರು I don't want to marry your father ಅಂದರು.
<laughs> ಹಾಂ
ಅಂದರೆ ನಿಮ್ಮ ಅಪ್ಪನ ಕೇಳೋಕ್ಕೆ ನಿಮ್ಮ ಅಪ್ಪನ ಮದುವೆ ಮಾಡ್ಕೊಳ್ತಾ ಇಲ್ವಲ್ಲ, ನಿಂತಾನೆ ಮಾಡ್ಕೊಳ್ತಾ ಇರೋದು ಅಂತ ಅವ್ರದ್ದು.
ಹ್ಞೂ
ಆದರೂ ನಾನು ಅಪ್ಪನ ಕೇಳದೆ ಇಲ್ಲ ಅಂತಂದೆ. ಆಮೇಲೆ ನಮ್ಮಪ್ಪ ಅವರು ಯಾರು ಏನು ಅಂತ ಗೊತ್ತಿಲ್ಲದೆ ಇದು ಮಾಡೋದು, ಆಗಿನ ಕಾಲದಲ್ಲೆಲ್ಲ ಕುಟುಂಬ ಅದು ಇದು ಎಲ್ಲ ನೋಡೋರಲ್ಲ, ಪೂರ್ತಿ ಜಾಲಾಡ್ಬಿಡೋರು.
ತುಂಬ ಇರ್ತಾ ಇತ್ತು. ಹ್ಞೂ
ಅವ್ರು ಏನಾದರೂ ಜಾತಕ ತಂದರೆ ಜಾತಕ ಇದಾದರೆ ಒಪ್ತೀನಿ, ಇಲ್ಲಾಂದರೆ ಇಲ್ಲ ಅಂತಂದರು. ಸ ಹಾಗಾಗಿ ಅವ್ರ ಪಾಪ ಜಾತಕನೂ ತಂದುಕೊಟ್ರು, ಎಲ್ಲ ಆಯಿತು. ಆದರೆ ಅವರು ಈ ಕಡೆ ಮೈಸೂರು ಕಡೆಯವರು, ನಾವು ಬೆಳಗಾವಿಯವರು, ಆಮೇಲೆ ಅವರು ಬ್ರಾಹ್ಮಣರು, ನಾವು ಲಿಂಗಾಯತರು. ಸೊ ಇದು ಸಮಸ್ಯೆ ಬಂತು. ನಮ್ಮ ತಾಯಿಗೆ ಎಲ್ಲಿಲ್ಲದ ಸಿಟ್ಟು ಬಂದ್ಬಿಡ್ತು.
ಹ್ಞೂ
ನಮ್ಮ ತಾಯಿಗೆ ಎಷ್ಟು ಕೋಪ ಅಂತಂದರೆ ಅವರು ಮದುವೆಗೂ ಕೂತ್ಕೊಳ್ಳೋಕೆ ರೆಡಿ ಆಗಲಿಲ್ಲ. ಕೊನೆಗೆ ನಮ್ಮ professor doctor K C Srikantha ಅವ್ರ ಹೆಂಡತಿ ಬಿಮ್ಲಕ್ಕ ಅವರು ಕೂತ್ಕೊಂಡ್ರು. ನನ್ನ ಕಸಿನ್ ಬ್ರದರು ಅವರು ಮ ಗಂಡ ಹೆಂಡತಿ ಎಚ್ ಪಿ ಪಾಟೀಲು ಡಾಕ್ಟ್ರು ಮತ್ತು ಹೆಂಡತಿ ಕಲಾವತಿ ಅವ್ರ ಮದುವೆ ಕೂತ್ಕೊಂಡು ಮದುವೆ ಆಯಿತು. ಮದುವೆ ಯಾಕೆ ಅಂತಂದರೆ ನನಗೆ ಎಮ್ ಡಿ ಸೀಟ್ ಸಿಕ್ತು. ಆದರೆ ನಮ್ಮ ತಾಯಿ ಹೇಳಿದ್ರು, ಮದುವೆ ಆದರೆ ಎಮ್ ಡಿ, ಇಲ್ಲಂದರೆ ಇಲ್ಲ, ಮದುವೆ ಆದರೆ ಎಮ್ ಡಿ ಮಾಡು, ಇಲ್ಲಂದರೆ ಇಲ್ಲ, ಹಠ ಮಾಡಿದರು. ಸೊ ಹಾಗಾಗಿ ಜೂನ್ ಹದಿನೈದಕ್ಕೆ ನಾನು ಫೀಸ್ ಕಟ್ಟಿದೆ, ಎಮ್ ಡಿಗೆ ಅಡ್ಮಿಷನ್ ತಗೊಂಡೆ. ಅವತ್ತು ಸಾಯಂಕಾಲ ಎರಡು ರೂಪಾಯಿ ಐವತ್ತು ಪೈಸಾ ಅಂದರೆ ಎರಡೂವರೆ ರೂಪಾಯಿ ಖರ್ಚು ಮಾಡಿ ಇಬ್ಬರು ಎರಡು ಟಿಕೆಟ್ ತೊಗೊಂಡು ಬಸ್ಸಲ್ಲಿ ಬೆಳಗಾವಿಗೆ ಬಂದು ಪಂತ್ ಬಾಳೆಕುಂದ್ರೆಯಲ್ಲಿ ಮದುವೆ ಮಾಡಿಕೊಂಡು ಹದಿನಾರಕ್ಕೆ, ಜೂನ್ ಹದಿನಾರಕ್ಕೆ ಮದುವೆ ಆಗಿ ಜೂನು ಹದಿನೆಂಟಕ್ಕೆ ವಾಪಸ್ ಹೋದ್ವಿ.
ಹ್ಞೂ ಹ್ಞೂ ಹ್ಞೂ
ಇಬ್ಬರು ಓದ್ತಾ ಇದ್ವಲ್ಲ.
ಹ್ಞೂ ಹ್ಞೂ
ಸೊ ಆ ತಿರುವು ಹೇಗೆ ಅಂತಂದರೆ, ಓದಬೇಕು ಅಂತ ಹಠ ಇದ್ದಾಗ ಮದುವೆ ಅನ್ನೋದು ಒಂದು ಆಬ್ಸ್ಟೆಕಲ್ ಆಗೋದಿಲ್ಲ, ಅದನ್ನು ಆರಾಮಾಗಿ ದಾಟಿ ಹೋಗ್ಬೋದು.
ಹ್ಞೂ
ಮುಂದೆ ಏನಾಯಿತು ಅಂದರೆ, ಎಮ್ ಡಿ ಇದು ಇದಕ್ಕೆ ಸೇರ್ಕೊಂಡ್ಮೇಲೆ ಆ ಎಮ್ ಡಿ ಪರೀಕ್ಷೆ ಮೊದಲು ಗರ್ಭಿಣಿಯಾದೆ. ಗರ್ಭಿಣಿ ಆದರೆ ಗೊತ್ತಲ್ಲ, ಮಾರ್ನಿಂಗ್ ಸಿಕ್ನೆಸ್ಸು, ವಾಂತಿ, ಹೊಟ್ಟೆಗೆ ಹೋಗೋದಿಲ್ಲ. ಒಂದು ಲೋಟ ಮಜ್ಜಿಗೆ, ಒಂದು ಆ್ಯಪಲ್ ತಿನ್ಕೊಂಡು ಇಡೀ ದಿನ ಇರ್ತಾ ಇದ್ದೆ. ಹಗಲು ರಾತ್ರಿ ಓದ್ತಾ ಇದ್ದೆ. ಕೊನೆಗೆ ನಮ್ಮ ಯಜಮಾನ್ರೇನಂದ್ರು, ಇಂಥ ಸ್ಥಿತಿಯಲ್ಲಿ ನೀನು ಎಮ್ ಡಿ ಫೇಲ್ ಆದರೆ ಕಷ್ಟ ಆಗುತ್ತೆ, ತೆಗೆಸ್ಕೊಂಬಿಡು ಅಂತ. ನಾನು ಇಲ್ಲ ಅಂತ. ಯಾಕಂತಂದರೆ ಗರ್ಭ ನಿಂತಿದ್ದನ್ನು ಒಂದು ಭ್ರೂಣ ಹತ್ಯೆ ಮಾಡೋದು ಸರಿಯಲ್ಲ ಅಂತ. ಇವತ್ತಿಗೆ ನನಗನ್ಸುತ್ತೆ ನನ್ನ ಡಿಸಿಷನ್ ಎಷ್ಟು ಕರೆಕ್ಟ್ ಆಗಿತ್ತು ಅಂತ. ನನಗೆ ಈಗ ಹುಟ್ಟೋ ಮಗಳು ಏನು ಹುಟ್ಟಿದ್ಲಲ್ಲ ಸ್ಫೂರ್ತಿ ಅಂತ, ಸ್ಫುರದ್ರೂಪಿ ಅಂದರೆ ಒಳ್ಳೆ ಗೊಂಬೆ ಥರ ಇದ್ಲು. ನನಗೆ ಡಬಲ್ ಎಮ್ ಡಿ ಬಂತು. ಎಮ್ ಡಿ ಅಂದರೆ M D general medicine and mother of daughter, ಎರಡು ಎಮ್ ಡಿಗಳು ಬಂತು. ಅಷ್ಟೇ ಅಲ್ಲ, ಎಮ್ ಡಿ ಎನಲ್ಲಿ ಇಡೀ ಬೆಂಗಳೂರು ಯೂನಿವರ್ಸಿಟಿಗೆ ಫಸ್ಟ್ ರ್ಯಾಂಕ್ ಬಂದೆ. ಡಾಕ್ಟರ್ ಷಡಾಕ್ಷರಪ್ಪ ಚಿನ್ನದ ಪದಕನೂ ಬಂತು. ಸೊ ಪದಕನೂ ಬಂತು, ಮಗಳೂ ಬಂದ್ಲು, ಎರಡನ್ನೂ ಆಯ್ತಲ್ಲ ಅಂತ ಸಂತೋಷದಿಂದ ಇದ್ದೆ. ಆದರೆ ಕಾನ್ವೊಕೇಶನ್ ಬಂದಾಗ ಹೋಗಕ್ಕಾಗ್ಲಿಲ್ಲ.
ಹ್ಞೂ
ಐದು ದಿನದ ಮಗು ಐದು ದಿನದ ಮಗು ತಗೊಂಡು ನಾನು ಹುಬ್ಬಳ್ಳಿಯಿಂದ ಇಲ್ಲಿ ಬೆಂಗಳೂರು ಬಂದು ಕಾನ್ವೊಕೇಶನ್ಗೆ ಹೋಗೋದು ಆಗಲಿಲ್ಲ. ಆದರೂ ನಾನೇನು ದುಃಖ ಪಡಲಿಲ್ಲ. ಯಾಕಂತಂದರೆ ಮುಂದೆ ಆ ಒಂದು ಮೆಡಲ್ ಬದಲು ನನಗೆ ಇನ್ನೂ ಮೂವತ್ತಾರು ಮೆಡಲ್ ಬಂತು. ಆಮೇಲೆ ಒಂದು ಕಾನ್ವೊಕೇಶನ್ ಅಲ್ಲ, ಮುಂದೆ ಹನ್ನೆರಡು ಕಾನ್ವೊಕೇಶನ್ನಲ್ಲಿ ನಾನೇ ಅಷ್ಟೊಂದು ಫೆಲೋಶಿಪ್ಗಳು ತಗೊಂಡೆ. ಡಾಕ್ಟ್ರೇಟ್ ಆಫ್ ಸೈನ್ಸ್ ಅಂತೂ ಸಿಕ್ತು, ಅದ್ರ ಜೊತೆಗೆ ಪ್ರೊಫೆಸರ್ ಎಮಿರಿಟಸ್ ಅಂತೂ ಸಿಕ್ತು. ಹಾಗಾಗಿ ನಾವು ಬದುಕಿನಲ್ಲಿ ಮದುವೆ ಮುಂದೆ ಹಾಕ್ಕೊಂಡೆ, ಮಕ್ಕಳು ಮಾಡೋದನ್ನ ಮುಂದೆ ಹಾಕೊಳ್ಳೋದೆ ಅಂತ ಯಾರೂ ಮಾಡೋಕ್ಕೆ ಹೋಗ್ಬಾರ್ದು. ಯಾಕಂದರೆ ಎಲ್ಲದಕ್ಕೂ ಒಂದೊಂದು ಸಮಯ ಇರುತ್ತೆ. ಓದೋದು, ಕೆಲಸ, ಸಾಧನೆ ಮಾಡೋದು ಇದ್ದೇ ಇರುತ್ತೆ. ಆದರೆ ಮಕ್ಕಳಾಗೋದು ಸಮಯಕ್ಕೆ ಆಗೋದು ಬಹಳ ಮುಖ್ಯ ಅಂತ ನಾನು ಎಲ್ಲ ವೀಕ್ಷಕರಿಗೂ ಹೇಳ್ತೀನಿ.
ಹ್ಞೂ
ಇತ್ತೀಚೆಗೆ ಯಾಕೋ ಒಂದ್ ಕಡೆ ಓದಬೇಕು, ಕೆಲಸ ಮಾಡಬೇಕು ಅಂತ ಮದುವೆ ಮಾಡ್ಕೊಳ್ಳೋಕ್ಕೆ ಮೂವತ್ತು ವರ್ಷ ಮಾಡ್ಕೊಂಡ್ರೆ ಅದು ಎಲ್ಡರ್ಲಿ ಪ್ರೈಮಿ ಆಗ್ತಾರೆ, ಡೆಲಿವರಿ ಕಷ್ಟ ಆಗತ್ತೆ, ಮಕ್ಕಳು ಹುಟ್ಟೋದು ಕಷ್ಟ ಆಗತ್ತೆ.
ಹ್ಞೂ
ದಯವಿಟ್ಟು ಯಾರೂ ಅಂಥ ತಪ್ಪನ್ನ ಮಾಡಬಾರ್ದು.
ಇದೇ ಸಮಯದಲ್ಲಿ ಇನ್ನೂ ಒಂದು ವಿಚಾರವನ್ನು ನಾನು ಕೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಮ್
ಒಂದು ತುಂಬ ಚಿಕ್ಕ ವಯಸ್ಸಿನಲ್ಲೇ ಪ್ರೀತಿ ಪ್ರೇಮ ಪ್ರಣಯಕ್ಕೆ ಬೀಳೋಂಥದ್ದು. ಈಗ ನೀವು ಹೇಳಿದ್ರಿ ನಿಮ್ಮ ಎಮ್ ಡಿ ಮಾಡುವ ಹೊತ್ತಿಗೆ ಒಂದು ಪ್ರಪೋಸಲ್ ಬಂತು, ಅದು ಹೌದು ಒಂದಷ್ಟು.
ಇಲ್ಲ, ಹೌಸ್ ಸರ್ಜನ್ ಹೌಸ್ ಸರ್ಜನ್
ಆದರೆ ಈ ಫಸ್ಟ್ ಪಿ ಯು ಸಿನಲ್ಲಿರ್ತಾರೆ, ಸೆಕೆಂಡ್ ಪಿ ಯು ಸಿನಲ್ಲಿರ್ತಾರೆ, ಮ್ಯಾಕ್ಸಿಮಮ್ ಅಂದರೆ ಫಸ್ಟ್ ಇಯರ್ ಡಿಗ್ರಿನಲ್ಲಿರ್ತಾರೆ. ಓದನ್ನು ಅಲ್ಲಿಗೆ ಬಿಟ್ಟು ತಕ್ಷಣ ಏನೋ ಪ್ರೇಮ ವಿವಾಹ ಮಾಡಿಕೊಳ್ಳುವಂಥ ಈ ನಮ್ಮ ಹುಡುಗ ಹುಡುಗಿಯರನ್ನ ನೋಡಿದಾಗ ನಂಗೆ ಭಾಳ ಬೇಸರ ಆಗುತ್ತೆ.
ಅಲ್ಲ, ಇಂಥದನ್ನ ನಾನು ಇಂಥದನ್ನ ನೋಡಿದ್ದೀನಿ.
ಹ್ಞೂ
ನಾನು ಸ್ಕೂಲಲ್ಲಿದ್ದಾಗ ಯಾವಾಗಲೂ ಫಸ್ಟ್ ರ್ಯಾಂಕ್ ಬರ್ತಾ ಇರೋ ಹುಡುಗಿ ಎಸ್ ಎಸ್ ಎಲ್ ಸಿಗೆ ಫೇಲ್ ಆಗ್ಬಿಟ್ಲು. ಕಾರಣ ಏನು ಅಂತಂದ್ರೆ ಲವ್ ಅಫೇರ್. ಆ ಟೀನೇಜ್ನಲ್ಲೇ ಈ ಹದಿ ಹರಿಯೋದು ಮನಸ್ಸು ಹುಚ್ಚು ಕೋಡಿ ಮನಸ್ಸು, ಅದು ಯಾವ ಕಡೆ ಕೆಡುತ್ತೆ ಅಂತ ಗೊತ್ತಾಗಲ್ಲ.
ಹ್ಞೂ
ಆದ್ರಿಂದ ದಯವಿಟ್ಟು ಓದಿನ ಕಡೆಗೆ ಗಮನ ಇಟ್ಕೊಳ್ಬೇಕೇ ಹೊರತಾಗಿ ಆ ಓದನ್ನ ಬಿಟ್ಟು ಪ್ರೇಮ ವಿವಾಹ, ಪ್ರೇಮ ಅದು ಅದಕ್ಕೆ ಹೋಗ್ಬಾರ್ದು.
ಹ್ಞೂ ಹ್ಞೂ
ಅದೇ ತರಾನೇ ಓದು ಓದು ಅಂತ ಮದುವೆ ಮಾಡ್ಕೊಳ್ಳೋದನ್ನು ದೂರ ಮಾಡಬಾರ್ದು.
ಹ್ಞೂ ಹ್ಞೂ ಹ್ಞೂ
ಎರಡೂ ತಪ್ಪು, ಬೋತ್ ಆರ್ ಎಕ್ಸ್ಟ್ರೀಮ್ಸ್. ಆ ಎಕ್ಸ್ಟ್ರೀಮ್ಸ್ನ ಬಿಟ್ಟು ಸರಿಯಾದ ದಾರಿಯಲ್ಲಿ ಮಧ್ಯದ ಮಾರ್ಗದಲ್ಲಿ ಇರಬೇಕು.
ಹ್ಞೂ ತಮ್ಮ ಮದುವೆ ಆಯಿತು, ಮಕ್ಕಳಾಯಿತು, ಎಲ್ಲ ವಿಚಾರವತ್ತ ಹೇಳಿದ್ರಿ. How happy you are with your husband? ನಿಮ್ಮ ಮ್ಯಾರಿಡ್ ಲೈಫ್ ಎಷ್ಟು ಸುಂದರವಾಗಿದೆ?
ಎಷ್ಟು ಸುಂದರ ಅಂತಂದ್ರೆ ನಾವು ಫಸ್ಟು ತಗೊಂಡಿದ್ದು ಟಿ ವಿ ಎಸ್ ಫಿಫ್ಟಿ ಅಂತ.
ಸುಂದರವ ಹ್ಞೂ
ಆ T V S fifty fifty C C ಗಾಡಿ ಅದು. ಅದ್ರ ಮೇಲೆ ಎರಡು ಮಕ್ಕಳನ್ನ ಕೂಡ್ಸ್ಕೊಂಡು ನಾವಿಬ್ಬರು ಹೋಗ್ತಾ ಇದ್ರೆ ನಮ್ಮ ಪ್ರೊಫೆಸರೇ ನಗ್ತಾ ಇದ್ರು, ಟಿ ವಿ ಎಸ್ ಫಿಫ್ಟಿನವರು ನಿಮ್ಮನ್ನ ಅಡ್ವರ್ಟೈಸ್ಮೆಂಟಿಗೆ ಕರಿಬೇಕು, ಅಷ್ಟು ಸುಂದರ ಅಂತ.
<laughs> ಹ್ಮ್
ಆಮೇಲೆ ನಮ್ಮನ್ನು ನೋಡಿದ್ರೆ ಒಳ್ಳೆ ಶಿವ ಪಾರ್ವತಿ ಥರ ಅಂತ ಅನ್ನೋರು, ಅಷ್ಟು ಚೆನ್ನಾಗಿತ್ತು. ನಾವು ಮ ಇಲ್ಲಿ ಕೆ ಎಮ್ ಸಿನಲ್ಲಿ ಕ್ವಾರ್ಟರ್ಸ್ನಲ್ಲಿದ್ವಿ. ಕ್ವಾರ್ಟರ್ಸ್ನವರೆಲ್ಲ ತುಂಬ ಸಂತೋಷವಾಗಿರ್ತಾ ಇದ್ವಿ. ಸ್ಯಾಟರ್ಡೆ ಸಂಡೇಗಳಿಗೆ ಪಾಟ್ಲಕ್ ಅಂತ ಮಾಡ್ಕೊಂಡ್ರು ಎಲ್ಲರೂ ಒಂದೊಂದು ಅಡುಗೆ ಮಾಡಿಕೊಂಡು ಇದು ಮಾಡ್ತಾಯಿದ್ವಿ. ನಮ್ಮ ಯಜಮಾನ್ರಂತೂ ನಗ್ಸಿ ನಗ್ಸಿ ಇಡೋರು ಎಲ್ರೂ. ನಾನಂತೂ ಹುಚ್ಚಿ ಥರ ಬಿದ್ದು ಬಿದ್ದು ನಗ್ತಾ ಇದ್ದೆ.
ಹ್ಮ್
ಸೊ ಹಾಗಾಗಿ ಆ ಮಕ್ಕಳು ಅಲ್ಲಿ ಹುಟ್ಟಿದ್ರು, ಆದರೆ ನಮಗೆ ದುಡ್ಡಿನ ಅಭಾವ ಇತ್ತು. ಯಾಕೆಂತಂದರೆ ನಮಗೆ ಸಂಬಳ ಬರ್ತಾ ಇದ್ದಿದ್ದು ಒಂಬೈನೂರ ನಲ್ವತ್ತು ರೂಪಾಯಿ. ಆಮೇಲೆ ನಮ್ಮ ಅತ್ತೆ ಮಾವಂದ್ರಿಗೆ ಅವ್ರ ಮನೆ ಖರ್ಚಿಗೆ ಮುನ್ನೂರ ಐವತ್ತು ರೂಪಾಯಿ ಕಳಿಸ್ತಾ ಇದ್ವಿ. ಸೊ ಹಾಗಾಗಿ ಒಂದು ಸ್ಕ್ರ್ಯಾಚಿಂದ, ಅಂದರೆ ಊಟದ ತಟ್ಟೆಯಿಂದ ಹಿಡ್ಕೊಂಡು ಮನೆಗೆ ಬೇಕಾಗಿರೋ ಸಾಮಾನು ಎಲ್ಲ ಇಬ್ಬರು ಒಟ್ಟೊಟ್ಟಿಗೆ ಹೋಗಿ ಕೊಂಡ್ಕೊಂಡು ಬಂದು ಹಂತ ಹಂತವಾಗಿ ಬೆಳೀತಾ ಹೋದ್ವಿ.
ಈಗ ನಾನು ಇನ್ನೊಂದು ತಮ್ಮಲ್ಲಿ ನಾನು ನೋಡಿದ್ದು ಅಂದರೆ ಬಹಳ ದೊಡ್ಡದಾದ, ಈಗ ಡಾಕ್ಟರ್ ವಿಜಯಲಕ್ಷ್ಮಿ ಬಾಳೇಕುಂದ್ರಿ ಅಂತ ಹೇಳಿದಾಗ ಬಹಳ ಒಳ್ಳೆಯ ವಾಗ್ಮಿಗಳು ಅನ್ನುವಂಥ ವಿಚಾರ ಅದು ಬೇರೆ ಇರುತ್ತೆ, ನಿಮ್ಮ ಒಂದು ಭಾಷಾ ವೈಖರಿ ಮತ್ತೊಂದು. ತಾವು ವೈದ್ಯರಾಗಿ ಮಾಡಿದಂತಹ ಸೇವೆಯನ್ನು ಒಂದಷ್ಟು ದಯಮಾಡಿ ಸ್ವಲ್ಪ ವಿಸ್ತಾರವಾಗಿ ಹೇಳಿ, ಅಥವಾ ಒಂದಷ್ಟು ಘಟನೆಗಳಿರ್ಬೋದು, ತಾವು ಒಂದು ಮನಕಲಕುವಂತಹ ಘಟನೆ, ತಾವು ಬಹಳಷ್ಟು ಲೇಖನಗಳು ಬರೆದಿದ್ದೀರಿ, ಅದನ್ನು ಓದಿದ್ದೇನೆ, ಅದನ್ನು ನಾವು ದಯಮಾಡಿ ನೀವೇ ಹೇಳಿದ್ರೆ ಚೆನ್ನಾಗಿರುತ್ತೆ.
ನಾನು ಎಮ್ ಡಿ ಫಿಸಿಷಿಯನ್ ಆದಮೇಲೆ ಪ್ರಾಕ್ಟೀಸ್ ಮಾಡ್ತಾಯಿದ್ದೆ. ಪ್ರಾಕ್ಟೀಸ್ ಮಾಡ್ತಾಯಿದ್ರೆ ನನಗೆ ಇದ್ದಕ್ಕಿದ್ದಂಗೆ ಇ ಎಸ್ ಐನಲ್ಲಿದ್ದೆ. ಇ ಎಸ್ ಐನಲ್ಲಿ ತುಂಬ ಪಾಪ್ಯುಲರ್ ಆಗಿಬಿಟ್ಟೆ. ಅಲ್ಲಿ ಹೇಗೆ ಅಂತಂದರೆ ಒಂದು ಮಗು ಅಡ್ಮಿಟ್ ಆಗಿತ್ತು. ಈಗ ನೀವು ಕೇಳ್ತಾ ಇದ್ದೀರಲ್ಲ, ಮುಜಫ್ಫರ್ನಗರ್ನಲ್ಲಿ ಮೆನಿಂಜೈಟಿಸು ಎನ್ಕೆಫ್ಲೋಪತಿ ಆಗಿ ಎನ್ಕೆಫ್ಲೈಟಿಸ್ ಆಗಿ ಸಾಯ್ತಾ ಇದ್ದೀರಂತ. ಇಲ್ಲಿ ಇದು ಮೆನಿಂಜೈಟಿಸ್ ಅದೇ ಥರ ಆಗಿತ್ತು. ಮಗುಗೆ ಫಿಟ್ಸ್ ಬರ್ತಾ ಇತ್ತು. ಆ ಮಗುಗೆ ನಾನು ಟ್ರೀಟ್ಮೆಂಟ್ ಹಾಕಿದರೆ ಅವರಿದ್ದವರು ಒಂದು ಮ ಮರದ ರೆಂಬೆ ತಂದು ಹೊಡೆದು ಹೊಡೆದು ಮೈಯಲ್ಲಿ ದೆವ್ವನ ಓಡ್ಸೋಕ್ಕೆ ಅಂತ ಕರ್ಕೊಂಬಂದಿದ್ರು. ನಾನು ಆವಾಗ ಅವ್ರಿಗೆ ಹೇಳಿಬಿಟ್ಟು ಇಂಥ ದಯವಿಟ್ಟು ಮಾಡಬೇಡಿ ಅಂತ ಹೇಳಿಬಿಟ್ಟು ಲಂಬಾರ್ ಪಂಕ್ಚರ್ ಅಂದರೆ ಬೆನ್ನಿಂದ ನೀರು ತೆಗೆದು ಆ ಡಯಾಗ್ನೋಸಿಸ್ ಮಾಡಿ ಟ್ರೀಟ್ಮೆಂಟ್ ಕೊಟ್ಟು ಆ ಮಗುನ ಉಳಿಸ್ದೆ. ಈ ಯಾರು ಈ ಮೂಢನಂಬಿಕೆಗೆ ಹೋಗ್ಬಿಟ್ಟು ಇಂಥ ಮಕ್ಕಳಿಗೆ ಅನ್ಯಾಯಕ್ಕೆ ಹೋಗ್ತಾರಲ್ಲ, ಅದು ಕೂಡ ಬಡ ಮಕ್ಕಳಿಗೇ ಇದು ತೊಂದರೆ ಆಗೋದು.
ಹ್ಮ್
ಆಮೇಲೆ ಬರೆ ಬೇರೆ ಕೊಡ್ತಾರೆ, ಇಲ್ಲಿ ಬರೆ ಕೊಟ್ಟೆ ಇಲ್ಲಿ ಬರೆ ಕೊಟ್ಟೆ, ಅದು ಇನ್ಫೆಕ್ಷನ್ ಆಗಿ ಹಾರ್ಟ್ ಸುತ್ತಲೂ ಸೇರ್ಕೊಂಡ್ಬಿಡುತ್ತೆ, ಆ ನಂಜಾಗಿ ಹೋಗ್ಬಿಡುತ್ತೆ.
ಹ್ಮ್
ದಯವಿಟ್ಟು ಯಾರು ಇಂಥದ್ದು ಮಾಡಬಾರ್ದು. ಅಷ್ಟೇ ಅಲ್ಲ, ನಾನು ಪ್ರತಿದಿನ ರೌಂಡ್ the clock ಡ್ಯೂಟಿಯಲ್ಲಿ ಇರ್ತಾ ಇದ್ದೆ. ಯಾವಾಗ ಫೋನ್ ಬಂದರೂ ಓಡ್ಕೊಂಡು ಹೋಗೋದೆ, ಓಡೋದೆ ಓಡೋದೆ ಓಡೋದೆ, ಓಡ್ಕೊಂಡು ಹೋಗಿ ವಿದಿನ್ ತ್ರೀ ಮಿನಿಟ್ಸ್ ಟ್ರೀಟ್ಮೆಂಟ್ ಕೊಟ್ಟು ಆ ಪೇಷಂಟ್ನ ಉಳಿಸೋದು. ಒಂದ್ಸಲ ಏನಾಯಿತು ಅಂತಂದರೆ, ಮೊದಲೇ ದಿನ ನಾನು ಆ ಪೇಷಂಟ್ಗೆ ಫಿಟ್ ಫಾರ್ ಸರ್ಜರಿ ಅಂತ ಬರೆದು ಎಲ್ಲ ಮಾಡಿ ಬಂದಿದ್ದೀನಿ. ಬೆಳಿಗ್ಗೆ ಆರು ಗಂಟೆಗೆ ಫೋನ್ ಬಂತು, madam bed number sixteen John is no more ಅಂತಂದು.
ಹ್ಮ್
ಅಯ್ಯೋ, ನಿನ್ನೆ ತಾನೇ ಚೆನ್ನಾಗಿದ್ರು, ಇನ್ನೂ ಆಪ್ರೇಷನ್ ಆಗಿಲ್ಲ, ಆಪ್ರೇಷನ್ ಶಿಫ್ಟೇ ಆಗಿಲ್ಲ, ಅದು ಹೆಂಗೆ ಸಾಯ್ತಾನಂತ ಓಡೋಡ್ಕೊಂಡು ಹೋದೆ. ಹೆಂಗೆ ಎದ್ದೋ ಬಿದ್ದೋ ಅಂತ ಹೋಗಿ ನೋಡ್ತೀನಿ, ಆಗಲೇ ಅಲ್ಲಿ ಫಾದರ್ ಬಂದ್ಬಿಟ್ಟು in the name of the Father and the Son and the Holy Ghost ಅಂತ ಅಂದ್ಬಿಟ್ಟು ಆ ಪ್ರೇ ಮಾಡ್ತಾ ಇದ್ದಾರೆ. ಮನೆಯವರೆಲ್ಲ ಕಣ್ಣೀರು ಹಾಕ್ಕೊಂಡು ಅಂತ ಒರೆಸ್ಕೊಂಡು ನಿಂತ್ಕೊಂಡಿದ್ದಾರೆ, ಪ್ರೇ ಮಾಡ್ತಾ ಇದ್ದಾರೆ. ಆ ಸ್ಪಿರಿಟನ್ನು ಹೆವನಿಗೆ ಕಳ್ಸೋಕ್ಕೆ ಇದು ಮಾಡ್ತಾ ಇದ್ದಾರೆ. ನಾನು ಹೋಗಿ ನಾಡಿ ನೋಡಿದೆ, ಆ ನಾಡಿ ಚೆನ್ನಾಗಿ ಬೌಂಡಿಂಗ್ ನಾಡಿ, ಮೈ ಮುಟ್ಟಿದೆ, ಮೈ ತಣ್ಣಗಾಗಿದೆ.
ಹ್ಮ್ ಹಾಂ
ಆಸ್ಕಲ್ಟೇಟ್ ಮಾಡಿ ನೋಡಿದೆ, ಹಾರ್ಟ್ ಸೌಂಡ್ಸು ಪರ್ಫೆಕ್ಟ್ ಆಗಿದೆ. ನಾನು ಇಮ್ಮಿಡಿಯೇಟ್ಲಿ ನಮ್ಮ ಪ್ರೊಫೆಸರು ಎನ್ ಕೆ ಚೆನ್ನಪ್ಪ ಅಂತ ಗ್ರೇಟು, ಅವ್ರು ಎಂಥ ಟೀಚರ್ ಅಂದರೆ ಅವರು ಹೇಳ್ಕೊಟ್ಟಿದ್ರು, when a diabetic patient goes into hypoglycemic coma, if you start injecting the hypertonic glucose, the patient will open the eyes and say, hello doctor, how do you do ಅಂತ.
ಹ್ಮ್
ಅದು ನೆನಪಾಗ್ಬಿಟ್ಟು ನಾನು ಸಿಸ್ಟರ್ ಹೈಪರ್ಟೋನಿಕ್ ಗ್ಲೂಕೋಸ್ ಅಂತ ಇಂಜೆಕ್ಟ್ ಮಾಡಿದೆ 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 ಮಾಡಿದೆ.
And you are prepared, something was there with you, it medicine and all.
ಇಲ್ಲ ಇಲ್ಲ, ಇಂಜೆಕ್ಟ್ ಮಾಡ್ತಾ ಇದ್ದಂಗೆ ಅವ್ನು ಕಣ್ಬಿಟ್ಟ.
ಹಾಂ ಹಾಂ
ನಮ್ಮ ಪ್ರೊಫೆಸರ್ ಹೇಳಿದ ಹಾಗೆ ಕಣ್ಬಿಟ್ಟ. ಅವನು ನೋಡ್ಬಿಟ್ಟು, ಏನು ಡಾಕ್ಟ್ರೆ ಇಷ್ಟು ಬೇಗನೆ ರೌಂಡ್ಸಿಗೆ ಬಂದ್ಬಿಟ್ಟಿದ್ದೀರಿ ಅಂತಂದ. ಅಂದರೆ ಆರು ಗಂಟೆಗೆ ಬಂದ್ಬಿಟ್ಟಿದ್ದೀನಲ್ಲ ನಾನು, ಅದು ಏನು ಇಲ್ಲದೆ ಕೋಟ್ ಇಲ್ಲದೆ ಬಂದಿದ್ದು, ಮಿರಾಕ್ಲೆಸ್ಸು.
ನಿಜವಾಗ್ಲೂ ಮಿರಾಕಲ್ ಅದು. ಹ್ಮ್ ಹ್ಮ್
ಸೊ ಹಾಗಾಗಿ stitch in time saves nine ಅಂತಾರೆ, ಆದರೆ treatment in time saves life.
ಹ್ಮ್ ಹ್ಮ್.
ಇದನ್ನು ಪ್ರತಿಯೊಬ್ಬರು ವೈದ್ಯರು ತಿಳ್ಕೊಳ್ಬೇಕು.